Hi friends, very good morning. ಇವತ್ತು ಕೂಡ ಒಂದು ವಿಶೇಷವಾದ ಟಾಪಿಕ್ ಮೇಲೆ ನಾವು ಮಾತನಾಡೋಣ. ಇವತ್ತಿನ ಟಾಪಿಕ್ ಹೆಸರು ಸುಸೈಡ್ ಅಥವಾ ಆತ್ಮಹತ್ಯೆ ಅಂತ ಬಂದಾಗ ಸಾಕಷ್ಟು ಉದಾಹರಣೆಗಳು ನಿಮ್ಮ ಕಣ್ಮುಂದೆ ಹಾಯ್ದು ಹೋಗ್ತವೆ. ಬೆಳಿಗ್ಗೆಯಿಂದ ರಾತ್ರಿವರೆಗೂ ಕುಡ್ಕೊಂಡು ಜನ ತಿರುಗಾಡ್ತಾರೆ. ಲಕ್ಷ ಲಕ್ಷಗಟ್ಟಲೆ ಸಾಲ ಇಟ್ಕೊಂಡು ರಾಜಾರೋಷವಾಗಿ ರಸ್ತೆ ಮೇಲೆ ತಿರುಗಾಡ್ತಾರೆ. ಜೀವನದಲ್ಲಿ, ಕುಟುಂಬದಲ್ಲಿ ನಾನಾ ರೀತಿಯಾದ ಕಲಹಗಳಿರ್ತವೆ, ಲವ್ ಫೇಲ್ಯೂರ್ಸ್ ಆಗ್ತವೆ, ಸಾಲ ಮಾಡ್ಕೊಂಡಿರ್ತಾರೆ, ಅವಮಾನಗಳು, ಸೊ ನಾನಾ ರೀತಿಯಾದ ಸಂಕಷ್ಟಗಳಿದ್ರೂ ಕೂಡ ಎಷ್ಟೋ ಜನ ಆರಾಮವಾಗಿ ಜೀವನ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಅವ್ರ ತಲೆಯಲ್ಲಿ ಸುಸೈಡ್ ಅನ್ನುವಂಥ ಪದ ಬರೋದೇ ಇಲ್ಲ ಮಿತ್ರೆ. ಆದರೆ ಇನ್ನು ಕೆಲವು ಜನರಿಗೆ ಮನೆಯಲ್ಲಿ ಎಲ್ಲ ಇರ್ತದೆ, ಧನ, ಧಾನ್ಯ, ಆಸ್ತಿ, ಸಂಪತ್ತು, ವಿದ್ಯೆ, ಬುದ್ಧಿ, ಕುಟುಂಬ ಎಲ್ಲ ಇದ್ದರೂ ಕೂಡ ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅನ್ನೋದು ವಿಚಾರ, ಭಾವನೆಗಳು ಕಂಟಿನ್ಯೂಸ್ ಆಗಿ ಬರ್ತಾ ಇರ್ತದೆ. ಸೊ ಅದ್ರ ಹಿಂದೆ ಇರುವಂಥ ಮುಖ್ಯವಾದ ಕಾರಣವೇ ಗ್ರಹಗತಿ. ನೀವು ನಂಬ್ತಿರೋ ಬಿಡ್ತಿರೋ, ಯಾವುದೇ ಮಾಡರ್ನ್ ಸೈನ್ಸು ಇದನ್ನು ಎಕ್ಸ್ಪ್ಲೈನ್ ಮಾಡೋದಿಲ್ಲ. ಮಾಡರ್ನ್ ಸೈನ್ಸ್ ಓನ್ಲಿ ವ್ಯಕ್ತಿಗೆ ಡಿಪ್ರೆಷನ್ ಆದಾಗ ಈ ರೀತಿಯಾದ ಕಠಿಣವಾದ ನಿರ್ಧಾರಗಳನ್ನು ತೆಗೆದುಕೊಳ್ತಾನೆ ಅಂತ ಮಾಡರ್ನ್ ಸೈನ್ಸ್ ಇಷ್ಟು ಹೇಳಿ ಸುಮ್ಮನಾಗುತ್ತೆ. ಆದರೆ ನೀವು ನಂಬ್ತಿರೋ ಬಿಡ್ತಿರೋ, ಇದು ಮಾತ್ರ ಸತ್ಯ. I can prove anywhere at any time. ಗ್ರಹಗತಿಗಳು ಯಾರ ಜಾತಕದಲ್ಲಿ ಚಂದ್ರಮ ಕಂಪ್ಲೀಟ್ಲಿ ಡ್ಯಾಮೇಜ್ಡ್ ಅಥವಾ ವೀಕ್ ಇರ್ತಾನೆ ಅಂಥವರಿಗೆ ಮಾತ್ರವೇ ಸುಸೈಡ್ ಮಾಡುವಂಥ ಅಥವಾ ಸುಸೈಡಲ್ ಟೆಂಡೆನ್ಸೀಸ್ ಬರುವಂಥ ಚಾನ್ಸಸ್ ದಟ್ಟವಾಗಿರುತ್ತೆ. ಅದರಲ್ಲೂ ಕೆಲವೊಂದು ಇನ್ಸಿಡೆಂಟ್ಸ್ ಟ್ರಿಗರ್ ಮಾಡಿದಾಗ ಅದರದ ಭಾವನೆಗಳು ಇನ್ನಿಷ್ಟು ಪ್ರಬಲವಾಗಲಿಕ್ಕೆ ಶುರು ಮಾಡ್ತದೆ. ಸೊ ಇದೇ ಕಾರಣಕ್ಕೇನೆ ಕೋಟಿ ಲಕ್ಷ ಲಕ್ಷಗಟ್ಟಲೆ ಸಾಲ ಇದ್ದವರು ಕೂಡ ರಾಜಾರೋಷವಾಗಿ ತಿರುಗಾಡ್ತಾರೆ. ಎಷ್ಟೊಂದು ಸಮಸ್ಯೆಗಳಿದ್ರೂ ಕೂಡ ಆರಾಮವಾಗಿರ್ತಾರೆ, ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆದರೆ ಇನ್ನು ಕೆಲವು ಗುಂಪು ಚಿಕ್ಕ ಚಿಕ್ಕ ವಿಷಯಕ್ಕೂ ಕೂಡ ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾರೆ. ಸೊ ಅದರಿಂದ ಇರುವಂಥ ಮುಖ್ಯವಾದ ಕಾರಣವೇ ದುರ್ಬಲ ಚಂದ್ರಮ ಮಿತ್ರ. ಯಾರ್ದು ಜಾತಕದಲ್ಲಿ ಚಂದ್ರಮ ಬಹಳ ದುರ್ಬಲ ಆಗಿರ್ತಾನೆ ಅಂಥವರಲ್ಲಿ ಈ ರೀತಿಯಾದ ಭಾವನೆಗಳು ಸಾಮಾನ್ಯವಾಗಿ ಬರುತ್ತವೆ. ಇಲ್ಲಿ ಚಂದ್ರಮ ದುರ್ಬಲ ಅಂತ ಅಂದಾಗ ಯಾವಾಗ ದುರ್ಬಲ ಆಗ್ತಾನೆ ಅಂದರೆ, ಒಂದು ಚಂದ್ರಮ ಶನಿ ಜೊತೆ ಕೂತಾಗ, ಚಂದ್ರಮ ರಾಹು ಜೊತೆ ಕೂತಾಗ, ಚಂದ್ರಮ ಕೇತು ಜೊತೆ ಕೂತಾಗ, ಅಥವಾ ನೀಚ ಚಂದ್ರಮ ಇದ್ದಾಗ, ಅಥವಾ ದುರ್ಬಲ ಮಂಗಳ ಇದ್ದಾಗ ಈ ರೀತಿಯಾದ್ದು ಒಂದು ಮಾನಸಿಕವಾಗಿ ಭಾವನೆಗಳು ಬರುವಂಥ ಚಾನ್ಸಸ್ ದಟ್ಟವಾಗಿರುತ್ತೆ. ಹಾಗಾದರೆ ಯಾರ್ಯಾರ ಜಾತಕದಲ್ಲಿ ಚಂದ್ರಮ ದುರ್ಬಲ ಆಗ್ತಾನೆ ಅವರೆಲ್ಲರೂ ಕೂಡ ಸೂಸೈಡ್ ಮಾಡ್ಕೊತಾರೆ? ಖಂಡಿತವಾಗೂ ರಾಂಗ್. ತುಂಬ ಜನರಿಗೆ ಆ್ಯಂಗ್ಸೈಟೀಸ್ ಬರ್ತದೆ, ಪ್ಯಾನಿಕ್ ಅಟ್ಯಾಕ್ಸ್ ಬರ್ತದೆ, ಡಿಪ್ರೆಷನ್ ಬರ್ತದೆ, ಸುಸೈಡಲ್ ಟೆಂಡೆನ್ಸೀಸ್ ಬರ್ತದೆ, ಓ ಸಿ ಡಿ ಬರ್ತದೆ. ಸೊ ನಾನಾ ರೀತಿಯಾದ ಮನೋವಿಕಾರಗಳು ಚಂದ್ರಮ ದುರ್ಬಲ ಆದಾಗ ಅಥವಾ ಚಂದ್ರಮ ಡ್ಯಾಮೇಜ್ ಇದ್ದಾಗ ನೋಡಲಿಕ್ಕೆ ಸಿಗ್ತದೆ. ಅದು ಬೇರೆ ಬೇರೆ ವೆರೈಟೀಸ್, ಲಕ್ಷ ಲಕ್ಷಗಟ್ಟಲೆ ವೆರೈಟೀಸ್ ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ. ಮತ್ತು ಯಾವ ಇನ್ಸಿಡೆಂಟಿಂದ ಟ್ರಿಗರ್ ಆಗಿದೆ ಇದು ಕೂಡ ಬಹಳ ಮುಖ್ಯ. ರೀಸೆಂಟ್ಲಿ ಒಂದು ಕನ್ಸಲ್ಟೇಷನಲ್ಲಿ M L A, sitting M L ಎಗೆ ಸುಸೈಡಲ್ ಟೆಂಡೆನ್ಸೀಸ್ ಬರುತ್ತೆ.
ಏನು ದುಡ್ಡಿದೆ, ಆಸ್ತಿ ಇದೆ, ಅಂತಸ್ತಿದೆ, ಎಮ್ ಎಲ್ ಎ ಅಧಿಕಾರ ಇದೆ, ಮನೆಯಲ್ಲಿ ಎಲ್ಲ ಕುಟುಂಬ ಚೆನ್ನಾಗಿದೆ, ಯಾವುದೇ ರೀತಿಯಾದ ದೈಹಿಕ ರೋಗ ಇಲ್ಲ, ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಓಕೆ ಇದ್ರೂ ಕೂಡ ಆ ವ್ಯಕ್ತಿಗೆ ಮಾನಸಿಕವಾಗಿ ಒಂದು ಸುಸೈಡ್ ಮಾಡ್ಕೋಬೇಕು ಅನ್ನೋದೊಂದು ಭಾವನೆ ಕಂಟಿನ್ಯೂಸ್ ಆಗಿ ಬರುತ್ತದೆ. ಅದರಿಂದ ಇರುವಂಥ ಕಾರಣ ದುರ್ಬಲ ಚಂದ್ರಮ ಅಥವಾ ಡ್ಯಾಮೇಜ್ಡ್ ಚಂದ್ರಮ ಅಂತೀವಿ ನಾವು. ಕೆಲವು ವ್ಯಕ್ತಿಗಳು ಪ್ರಬಲವಾದ ಎಕ್ಸಾಕ್ಟ್ ಹುಣ್ಣಿಮೆ ದಿನ ಹುಟ್ಟಿರ್ತಾರೆ, ಇನ್ನು ಕೆಲವು ವ್ಯಕ್ತಿಗಳು ಕರೆಕ್ಟಾಗಿ ಅಮಾವಾಸ್ಯೆ ದಿನ ಹುಟ್ಟಿರ್ತಾರೆ. ಸೊ ಈ ಯಾಕಂದರೆ ಚಂದ್ರಮ one of the fastest fluctuating planet. ನೀವೇನಾದರೂ ಪರೀಕ್ಷೆ ಮಾಡಬೇಕಂದ್ರೆ ಒಂದು ಹದಿನೈದು ದಿನ ಕಂಟಿನ್ಯೂಸ್ ಆಗಿ ನಿಮ್ಮ ಮನೆ ಮೇಲೆ ಟೆರೆಸ್ ಮೇಲೆ ಒಂದು ಚೇರ್ ಹಾಕ್ಕೊಂಡು ರಾತ್ರಿ ಎಂಟರಿಂದ ಹತ್ತು ಗಂಟೆವರೆಗೂ ಡೈಲಿ ಕೂತ್ಕೊಂಡು ನೋಡಿ. ಚಂದ್ರಮ ಒಮ್ಮೆ ಈಸ್ಟಿಗೆ ಹೋಗ್ತಾನೆ, ಒಮ್ಮೆ ವೆಸ್ಟಿಗೆ ಹೋಗ್ತಾನೆ, ಸೌತಿಗೆ ಹೋಗ್ತಾನೆ, ನಾರ್ತಿಗೆ ಹೋಗ್ತಾನೆ, ನಾರ್ತ್ ಈಸ್ಟಿಗೆ ಹೋಗ್ತಾನೆ, ನಾರ್ತ್ ಸೌತಿಗೆ ಹೋಗ್ತಾನೆ. ಈ ರೀತಿಯಾಗಿ ಪ್ರತಿ ಎರಡು ದಿನಕ್ಕೊಮ್ಮೆ ಚಂದ್ರಮಂದು ಒಂದು ಗತಿ ಮತ್ತು ದಿಕ್ಕು ಕಂಟಿನ್ಯೂಸ್ ಆಗಿ ಬದಲಾಗ್ತಾ ಇರ್ತದೆ. ಯಾಕೆ ಅಂದರೆ ಕಂಟಿನ್ಯೂಸ್ಲಿ ಚಂದ್ರಮ ಎವ್ರಿ ಟೂ ಆ್ಯಂಡ್ ಹಾಫ್ ಡೇಸಿಗೆ ಒಂದು ನಕ್ಷತ್ರದ ಕಾನ್ಸ್ಟಲೇಷನ್ ಚೇಂಜ್ ಮಾಡ್ತಾ ಇರ್ತಾನೆ. ಒಂದಿನ ಮೇಷ, ಒಂದಿನ ವೃಷಭ, ಒಂದಿನ ಮಿಥುನ, ಒಂದಿನ ಕರ್ಕ, ಈ ರೀತಿಯಾಗಿ ಚೇಂಜ್ ಚೇಂಜ್ ಆಗ್ತಾ ಇರ್ತಾನೆ. ಫಾರ್ ಎಕ್ಸಾಂಪಲ್, ಯಾವಾಗ ಈಗ ತಾತ್ಕಾಲಿಕವಾಗಿ ಶನಿ ಏನಿದ್ದಾನೆ, ಕುಂಭರಾಶಿಯಲ್ಲಿದ್ದಾನೆ. ಕುಂಭರಾಶಿ ಎಲ್ಲಿ ಬರುತ್ತೆ ಆ ಕಾನ್ಸ್ಟಲೇಷನ್ ನೋಡಬೇಕು. ಕುಂಭರಾಶಿ ಕಾನ್ಸ್ಟಲೇಷನ್ ಮೇಲೆ ನೋಡಿದಾಗ ಅಕಸ್ಮಾತ್ ಚಂದ್ರಮ ಆ ದಿಕ್ಕಿನಲ್ಲಿದ್ದ ಅಂದರೆ ನಿಮ್ಮ ಜಾತಕದಲ್ಲಿ ಶನಿ ಮತ್ತು ಚಂದ್ರಮ ಒಂದೇ ಮನೆಯಲ್ಲಿದ್ದಾರೆ ಅಂತ ಅರ್ಥ. ಹೀಗಿದ್ದಾಗ ಆ ವ್ಯಕ್ತಿಯಲ್ಲಿ ಸ್ವಲ್ಪ ಮಾನಸಿಕ ಸಮಸ್ಯೆಗಳು ಎದುರಾಗುವಂಥ ಚಾನ್ಸಸ್ ದಟ್ಟವಾಗುತ್ತೆ. ಸ್ಪೆಷಲಿ ಮೆಚುರಿಟಿಗೆ ಬಂದಾಗ ಮಗು ಅದರದ್ದು ಪ್ರಬಲತೆ ಜಾಸ್ತಿ ನೋಡ್ಲಿಕ್ಕೆ ಸಿಗ್ತದೆ. ಮತ್ತು ಡಿಗ್ರಿ ನೋಡಬೇಕು. ಶನಿ ಮತ್ತು ಚಂದ್ರಮ ಕ್ಲೋಸ್ ಡಿಗ್ರಿಯಲ್ಲಿದ್ದರೆ ಪ್ರಾಬ್ಲಮ್ಸ್ ಜಾಸ್ತಿ ಇರ್ತದೆ. ಚಂದ್ರಕೇತು ಕ್ಲೋಸ್ ಆಗಿದ್ದರೆ ಪ್ರಾಬ್ಲಮ್ಸ್ ಜಾಸ್ತಿ ಆಗ್ತದೆ. ಚಂದ್ರ ರಾಹು ಕ್ಲೋಸ್ ಆಗಿದ್ದರೆ ಪ್ರಾಬ್ಲಮ್ಸ್ ಜಾಸ್ತಿ ಆಗುತ್ತೆ. ಹೀಗೆ ಡಿಗ್ರಿ ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಮತ್ತು ಯಾವ ಮನೆಯಲ್ಲಿದೆ ಅದು ಕೂಡ important. Sixth, eighth and twelfth ಹೌಸಲ್ಲಿ ಸಮಸ್ಯೆಗಳು ಜಾಸ್ತಿ ನೋಡಲಿಕ್ಕೆ ಸಿಗ್ತದೆ. ಸೊ ಮೂರು ಎಕ್ಸಾಂಪಲ್ಸ್ ನಾನು ನಿಮ್ಮ ಮುಂದೆ ಇಡ್ತೀನಿ. ಒಂದನೇದು ಸುಶಾಂತ್ ಸಿಂಗ್ ರಜಪೂತ್. ತುಂಬ ಜನ ಒಂದು ಮೊಬೈಲ್ ಟಿ ವಿಗಳಲ್ಲಿ ಅಥವಾ ವಾದಗಳಲ್ಲಿ ಬಾಲಿವುಡ್ಡಿಂದ ಅವರಿಗೆ ಅವಮಾನ ಆಯಿತು, ಅದು ಆಯಿತು. ಅವಮಾನ ಯಾರಿಗಾಗಲ್ಲ ಹೇಳಿ? ಕೋಟಿಗಟ್ಟಲೆ ಲಕ್ಷಗಟ್ಟಲೆ ಬಾಲಿವುಡ್ಡಲ್ಲಿ ಲಕ್ಷಗಟ್ಟಲೆ ಜನರು ಕೆಲಸ ಮಾಡ್ತಾರೆ. ಸೊ ಏನು ಅವಕಾಶ ಸಿಗಲಿಲ್ಲ ಅಂದರೆ ಅದನ್ನು ಅವಮಾನ ಅಂತ ತಿಳ್ಕೊಂಡು ಯಾರಾದರೂ ಸೂಸೈಡ್ ಮಾಡ್ಕೋತಾರ? ಇಲ್ವಲ್ಲ. ಸೊ ಯಾಕಾಗುತ್ತೆ ಅಂದರೆ ದುರ್ಬಲ ಚಂದ್ರಮ ಇದ್ದಾಗ, ಚಂದ್ರಮ ದುರ್ಬಲ ಇದ್ದಾಗ ಆ ರೀತಿ ಸ್ಟೆಪ್ಸು ತೆಗೆದುಕೊಂಡ್ಬಿಡ್ತಾನೆ ವ್ಯಕ್ತಿ. ಸೊ ಇವ್ರ ಜಾತಕದಲ್ಲಿ ಚಂದ್ರಮ ನೋಡಿ ಕಂಪ್ಲೀಟ್ಲಿ ಡ್ಯಾಮೇಜ್ ಇದ್ದಾನೆ. ಶನಿ ಮತ್ತು ಚಂದ್ರಮ ಎದುರ ಬಿದ್ರ ಒಂದೇ ಮನೆಯಲ್ಲಿದ್ದಾರೆ, ಇದು ಒಂದು ಕಾರಣ. ಸೆಕೆಂಡ್ ಜಾ ಉದಾಹರಣೆ ಹಿಟ್ಲರ್ ನೋಡಿ. ಹಿಟ್ಲರು ಕೂಡ ಕೊನೆ ಇದರಲ್ಲಿ ತನ್ನಷ್ಟಕ್ಕೆ ತಾನೇ ಶೂಟ್ ಮಾಡಿಕೊಂಡು ಸಾಯ್ತಾನೆ. ಅದರ ಹಿಂದಿರುವಂಥ ಮುಖ್ಯವಾದ ಕಾರಣ ಚಂದ್ರ ಮತ್ತು ಕೇತು ಯುತಿ. ಚಂದ್ರ ಕೇತು ಯುತಿ ಇದ್ದಾಗ ಅತಿಯಾದ ಧೈರ್ಯ ಬಂದ್ಬಿಡುತ್ತೆ ಮತ್ತು ವ್ಯಕ್ತಿ ತಲೆ ಓಡಿಸೋದಿಲ್ಲ, ತಲೆ ಓಡಿಸ್ತೇನೆ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಂಡ್ಬಿಡ್ತಾನೆ. ಸೊ ಅಗೇನ್ ದುರ್ಬಲ ಚಂದ್ರಮ. ಥರ್ಡ್ ಎಕ್ಸಾಂಪಲ್ ನಾನು ನಿಮ್ಗೆ ಹೇಳ್ತೀನಿ, D K Ravi. D K Ravi ಅವರು ಒಬ್ಬ ದೊಡ್ಡ I A S I P S officer.
I A S I P S ಸಿಗೋದೇ ಒಂದು ದುರ್ಬಲ ಅದು. ಮತ್ತು ಆ ಸ್ಥಾನಕ್ಕೆ ಅವ್ರು ಏರಬೇಕು ಅಂದರೆ ನಾನಾ ರೀತಿಯಾದ ಪ್ರಿಲಿಮ್ಸು, ಮೇನ್ಸು, ಓರಲ್ಲು ಮತ್ತು ದೈಹಿಕವಾಗಿ ಒಂದು ಚಾಲೆಂಜಸ್ಸನ್ನು ಫೇಸ್ ಮಾಡಿನೇ ಆ ಸ್ಥಾನಕ್ಕೆ ಅರ್ಹರಾಗಿರ್ತಾರೆ ಅವರು. ಅಂಥ ವ್ಯಕ್ತಿಗಳು ಕೂಡ ಸುಸೈಡ್ ಮಾಡ್ಕೊಂಡ್ಬಿಡ್ತಾರೆ. ನೋಡಿ, ಜಗತ್ತಲ್ಲಿ ಜೀವನದಲ್ಲಿ ಎಷ್ಟೊಂದು ಕಷ್ಟಗಳು ಬರ್ತವೆ. ಏನು ಬೇಕಾದ್ದು ಕೇಸ್ ಆಗ್ಬೋದು, ಏನು ಬೇಕಾದಾಗಿರಲಿ ಕೇಸ್ ಅದು, ಬಟ್ ಅದನ್ನು ತಡ್ಕೊಳ್ಳುವಂಥ ಶಕ್ತಿ ಯಾವಾಗ ಬರುತ್ತೆ ಅಥವಾ ಎದುರಿಸುವಂಥ ಶಕ್ತಿ ಯಾವಾಗ ಬರುತ್ತೆ ವ್ಯಕ್ತಿಗೆ ಅಂದರೆ, ಚಂದ್ರಮ, ಮಂಗಳ, ರಾಹು ಇವೆಲ್ಲ ಸ್ಟ್ರಾಂಗ್ ಇದ್ದಾಗ, ಬುಧ ಸ್ಟ್ರಾಂಗ್ ಇದ್ದಾಗ, ಗ್ರಹಗತಿಗಳು ಸ್ಟ್ರಾಂಗ್ ಇದ್ದಾಗ ಬರುತ್ತೆ. ಎಲ್ರಿಗೂ ಅದು ಬರೋದಿಲ್ಲ ಮಿತ್ರೆ. ಈ ನೋಡಿ, ಐ ಒಬ್ಬ I P S officer ಇಂಥ ಚಿಕ್ಕ ಚಿಕ್ಕ ವಿಷಯಗಳು ತಡ್ಕೊಳ್ಳೋದೇನೆ ಸುಸೈಡ್ ಮಾಡ್ಕೋತಾರೆ ಅಂದ್ರೆ ಅರ್ಥ ಏನು ಅಂದರೆ ದುರ್ಬಲ ಚಂದ್ರಮ. ಸೊ ಈ ರೀತಿಯಾದ ನೂರಾರು ಕೇಸಸ್ಸು ನಿಮ್ಮ ಕಣ್ಮುಂದೆ ಬರ್ತವೆ. ಯಾರ ಜಾತಕದಲ್ಲಿ ಚಂದ್ರಮಾನೇ ಭಾಳ ಇಂಪಾರ್ಟೆಂಟ್. ಚಂದ್ರಮ ದುರ್ಬಲ ಆಗಿದ್ರೆ ಖಂಡಿತವಾಗೂ ಆ ವ್ಯಕ್ತಿಗಳಲ್ಲಿ ನಾನಾ ರೀತಿಯಾದ ಮಾನಸಿಕವಾಗಿ ಕುಗ್ಗಿಸುತ್ತೆ, ಸುಸೈಡಲ್ ಟೆಂಡೆನ್ಸಿ ತರ್ತದೆ, ಕೆಲವರಿಗೆ ಆನ್ಸೈಟಿ ಬರ್ತದೆ, ಕೆಲವರಿಗೆ ಡಿಪ್ರೆಷನಲ್ಲಿ ಹೋಗ್ತಾರೆ. ಇವೆಲ್ಲವಕ್ಕೂ ಕಾರಣ ಚಂದ್ರಮಾನೇ. ಇದು ಮಾಡರ್ನ್ ಸೈನ್ಸು ನಿಮಗೆ ಹೇಳೋದಿಲ್ಲ. ಈ ಚಂದ್ರಮ ಸ್ಟ್ರಾಂಗ್ ಆಗಿ ಮಾಡ್ಕೋಬೇಕಾಗಿತ್ತು ಅಂದರೆ ಇದು ಮೆಡಿಟೇಷನ್ ಬಿಟ್ಟರೆ ಬೇರೆ ಯಾವುದೇ ದಾರಿ ಇದಕ್ಕಿಲ್ಲ. ಮಾನಸಿಕ ರೋಗ ತಜ್ಞರು ನಿಮಗೆ ಬರೀ ನಿದ್ದೆ ಮಾತ್ರೆ ಹಾಕ್ಬೋದು, ಹಾರ್ಮೋನ್ಸನ್ನು ಇಂಬ್ಯಾಲೆನ್ಸ್ ಮಾಡುವಂಥ ಮಾತ್ರೆಗಳು ಹಾಕ್ಬೋದು. ಕೌನ್ಸಿಲಿಂಗ್ ಮಾಡಿದಾಗ ಕೌನ್ಸಿಲಿಂಗ್ನಲ್ಲಿ ಹೇಳಿರುವಂಥ ಮಾತುಗಳು ಎರಡು ದಿನ ಕಿವಿಯಲ್ಲಿರ್ಬೋದು, ಮೂರನೇ ದಿನ ಹೋಗ್ಬಿಡ್ಬೋದು. ಇದರಿಂದ ಖಂಡಿತವಾಗೂ ನೀವು ಆಚೆ ಬರಬೇಕು ಅಂದರೆ ಅಟ್ಲೀಸ್ಟ್ ರಿಲೀಫ್ ಆದರೂ ಸಿಗಬೇಕು. ಯಾಕಂದರೆ ಚಂದ್ರಮ ಒನ್ಸ್ ಡ್ಯಾಮೇಜ್ ಅದು ಲೈಫ್ ಲಾಂಗ್ ನಿಮಗೆ ಎಫೆಕ್ಟ್ ಮಾಡುತ್ತೆ. ಯಾವಾಗ ಯಾವಾಗ ಅಂತರ್ದಶ ಬರುತ್ತೆ, ಚಿಕ್ಕ ಚಿಕ್ಕ ದಶ ಬಂದಾಗ ಅದರ ಇಂಪ್ಯಾಕ್ಟ್ ಮಾಡೋದು ಪಕ್ಕ. ಸೊ ಡ್ಯಾಮೇಜನ್ನು ಕಡಿಮೆ ಮಾಡಲಿಕ್ಕೆ ಅಥವಾ ಅದರದ್ದು ರಿಲೀಫ್, ಅದರಿಂದ ರಿಲೀಫ್ ಕೊಂಚ ರಿಲೀಫ್ ಬೇಕು ಅಂದರೆ ಮೆಡಿಟೇಷನ್. ಮೆಡಿಟೇಷನ್ ಬಿಟ್ಟದಕ್ಕೇನು ದಾರಿ ಇಲ್ಲ. ಮೆಡಿಟೇಷನು ಕೂಡ ಒಂದೇ ದಿನದಲ್ಲಿ ಕೂತ್ಕೊಂಡ್ರೆ ಬರೋದಿಲ್ಲ. ಯಾಕಂದರೆ ಆಲ್ರೆಡಿ ಚಂದ್ರ ಚಂದ್ರಮ ನಿಮ್ದು ಡ್ಯಾಮೇಜ್ ಇದ್ದಾಗ ಮೆಡಿಟೇಷನ್ ಅದು ಮಾಡಲಿಕ್ಕೆ ಬಿಡೋದಿಲ್ಲ. ಅದು ಮೆಡಿಟೇಷನ್ ಮಾಡ್ಲಿಕ್ಕೆ ಕೂತಾಗ್ಲೇ ನಿಮಗೆ ನಾನಾ ರೀತಿಯಾದ ನೆಗೆಟಿವ್ ಥಾಟ್ಸು ಬರ್ಲಿಕ್ಕೆ ಸ್ಟಾರ್ಟ್ ಮಾಡ್ತವೆ. ಸೊ ಆ ಕಾರಣಕ್ಕೆ ಇದು ಟೈಮ್ ತೆಗೆದುಕೊಳ್ಳುತ್ತೆ. ನನ್ನ ಪ್ರಕಾರ ಇದು ಒಂದು ವರ್ಷ ತೆಗೆದುಕೊಳ್ಳುತ್ತೆ ನಿಮಗೆ ಮೆಡಿಟೇಷನ್ ಮೇಲೆ ಒಂದು ಗ್ರಿಪ್ ಸಿಗ್ಲಿಕ್ಕಾಗಿ. ಸೊ ಇನಿಷಿಯಲಿ ಗೈಡೆಡ್ ಮೆಡಿಟೇಷನ್ಗೆ ಹೋಗ್ಬೇಕಾಗತ್ತೆ. ತುಂಬ ಜನ ಮೆಡಿಟೇಷನ್ ಕಲಿಸೋರಿದ್ದಾರೆ. ಅದು ಈಶಾ ಕ್ರಿಯೆ ಇರ್ಬೋದು, ಸುದರ್ಶನ್ ಕ್ರಿಯೆ ಆಗಿರ್ಬೋದು, ವಿಪಾಸನಾ ಮೆಡಿಟೇಷನ್ ಆಗಿರ್ಬೋದು, ನಾನಾ ರೀತಿಯಾದ ಎಷ್ಟೇ ಯಾವುದೇ ಮೆಡಿಟೇಷನ್ ಇದ್ದರೂ ಕೂಡ ಅದರದ್ದು ಮೂಲ ಉದ್ದೇಶ ಮನಸ್ಸನ್ನು ವಾಚ್ ಮಾಡೋದು ಮಾತ್ರ. ಸೊ ಅದರ ಟೆಕ್ನಿಕ್ಸ್ ಬೇರೆ ಬೇರೆ ಹೇಳ್ತಾ ಕೊಡ್ತಾರೆ, ಬಟ್ ಕೊನೆಯದಾಗಿ ನೀವು ಬರೋದು ಮತ್ತೆ ಮನಸ್ಸನ್ನು ವಾಚ್ ಮಾಡಲಿಕ್ಕಾಗಿಯೇ. ಸೊ ಮೆಡಿಟೇಷನ್ ನೀವು ಖಂಡಿತವಾಗೂ ಪ್ರತಿನಿತ್ಯ ಎಲ್ಲ ಕೆಲಸಗಳನ್ನು ದೂರ ಇಟ್ಟುಬಿಟ್ಟು ಪ್ರತಿನಿತ್ಯ ಒಂದು ಗಂಟೆ ಕಂಟಿನ್ಯೂಸ್ ಆಗಿ ಮಾಡಿದ್ದೇ ಆದಲ್ಲಿ ಒಂದು ದಿನ ನಿಮಗೆ ಅದರ ಮೇಲೆ ಗ್ರಿಪ್ ಸಿಗ್ತಾ ಹೋಗ್ತದೆ. ಮೊಬೈಲಿಂದ ದೂರ ಇರಬೇಕು. ಅದು ಇದು ಕೆಲಸಕ್ಕೆ ಬಾರದೇ ಇರುವಂಥ ವೀಡಿಯೋಸು, ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋದು, ಇದೆಲ್ಲದರಿಂದ ದೂರ ಇದ್ದರೆ ನಿಮಗೆ ಮೆಡಿಟೇಷನ್ ಮೇಲೆ ಬಹಳ ಬೇಗನೆ ಗ್ರಿಪ್ ಸಿಗಲಿಕ್ಕೆ ಬರುತ್ತೆ ಮಿತ್ರ.
ಸೊ ಇದು ಏನಿದೆ, ಸುಸೈಡಲ್ ಟೆಂಡೆನ್ಸಿ ಮೇಲೆ ನಾನೊಂದೊಂದು ಅಬ್ಸರ್ವೇಷನ್ ಮಾಡಿರುವಂತಹ ಒಂದು ಜ್ಞಾನ ನಿಮ್ಮ ಜೊತೆ ಹಂಚ್ಕೊತಿದ್ದೀನಿ.